Guys, welcome back to our Navya Veeresh YouTube channel. So ನಾಳೆ ನಾವು ಹೊಂಟೇವಿ ಉಡಿ ತುಂಬ ಕಾರ್ಯಕ್ರಮಕ್ಕೆ. ನಮ್ಮ ಮನೆ ದೇವರಾದಂಥ ಶ್ರೀ ಗಡ್ಡಿ ಗದ್ದೆಮ್ಮ ದೇವಸ್ಥಾನಕ್ಕೆ ಹೊಂಟೀವಿ. ಸೊ ನಮ್ಮ ಅಜ್ಜವರು ಇವತ್ತು ಹೋಗಿ ಎಲ್ಲಾನು ಅಮ್ಮಗೆ ಏನೇನು ಬೇಕಾ, ಉಡಿ ತುಂಬೋಕೆ ಏನೇನು ಬೇಕು ಅದೆಲ್ಲ ತೊಗೊಂಬಂದಾರ. ತೋರಿಸ್ತೀನಿ ಬರ್ರಿ. ಸೊ ಇವತ್ತೆಲ್ಲ ಹೋಗೋದು, ನಾಳೆ ಹೋಗ್ತೀವಿ. ಬಟ್ ಇದೇ ವಿಡಿಯೋನ ನಾಳೆ ಕಂಟಿನ್ಯೂ ಆಗುತ್ತೆ. ಸೊ ಇದು ಸಾರಿ ಅಮ್ಮಗ. ಸೊ ನಮ್ಮ ಮನೆ ದೇವರೆಲ್ಲ ಸೊ ಬೇಡ್ಕೊಂಡಿದ್ವಿ, ಅದು ಈಡೇರೈತಿ. ಸೊ ಹಾಗಾಗಿ ನಾವು ಕೂಡ ನಾಳೆ ಮಂಗಳವಾರ ಇರೋದ್ರಿಂದ, ಅಮ್ಮನವ್ರ ವಾರ ಅಲ್ಲ, ಸೊ ಹಾಗಾಗಿ ನಾಳೆನೇ ಹೋಗಾತೀವಿ. ನೋಡಿದ್ರಲ್ಲ ಸಾರಿನ, ಇಳಕಲ್ ಸಾರಿ ಇದು. ಸೊ ಆಲ್ಮೋಸ್ಟ್ ಅಮ್ಮ ಅವ್ರಿಗೆ ಇಂಥ ಸಾರಿನ ಉಡಿಸ್ತಾರೆ. ಸೊ ಉಡ್ಸೋರು ಬೇರೆ ಬೇರೆ ಥರನೂ ಉಡಿಸ್ತಾರೆ. ಸೊ ಇನ್ನೂ ಏನೇನೋ ತೊಗೊಂಡು ಬಂದಾರೆ ಇಲ್ಲಿ. ಸೊ ಅದನ್ನೆಲ್ಲ ನಿಮಗೆ ತೋರಿಸ್ತಾನಂತ. ಉಡಿ ತುಂಬಕ್ಕೆ ಆಲ್ಮೋಸ್ಟ್ ನಿಮಗೆ ಗೊತ್ತಿರ್ತಲ್ಲ. ಸೊ ಇವು ಬಳಿ ಬಳಿ ಇವು ತೆಗಿಯೋಂಗಿಲ್ಲ. ಸೊ ಎಲ್ಲ ಏನ? ಹಾ, ವಿಡಿಯೋನ ಮಾಡತ್ತೀನಿ ನೋಡ್ಲಾಗ್. ಸೊ ಇದು ಅಮ್ಮನವ್ರ ಕೈಯಲ್ಲಿ ಮತ್ತು ನಿಂಬೆಹಣ್ಣು ಇವೆಲ್ಲ ಬೇಕಾಗ್ತಾವೆ. ಸೊ ಹಾಗಾಗಿ ಎಲ್ಲ ತೊಗೊಂಡು ಬಂದಾರ. ನೆಕ್ಸ್ಟ್ ಒಣ ಭತ್ತ ಅಂತ ಕೊಡ್ತೀವಿ ಅಮ್ಮಾಗ್ರೆ. ಸೊ ಹಾಗಾಗಿ ಇವನ್ನೆಲ್ಲ ಒಣ ಭತ್ತ ಒಂದು ಫೈವ್ ಐಟಮ್ಸ್ ಇರ್ಬೋದು ಅನ್ಸುತ್ತೆ. ಅಕ್ಕಿ ಆಗಿರ್ಬೋದು ಆ್ಯಂಡ್ ಬೆಲ್ಲ, ರವೆ, ಹಿಟ್ಟು, ಆ ಥರ ಬೇಳೆ ಇದೆಲ್ಲ ತೊಗೊಂಬಂದಾರ. ಸೊ ಆ್ಯಂಡ್ ನೆಕ್ಸ್ಟ್ ಐದು ಕೊಬ್ಬರಿ ಬಟ್ಲು ಅಂದ್ರೆ ಐದು ಜನಕ್ಕೆ ಏನು ಉಡಿ ತುಂಬ್ತೀವಲ್ಲ, ಅದನ್ನು ಪೂರ್ತಿಯಾಗಿ ಗಡ್ಡಿ ಗದ್ದೆ ಮಗನ ತುಂಬ್ತೀವಿ. ಓಕೆನಾ? ಇಷ್ಟು. ನೆಕ್ಸ್ಟ್ ಅಮ್ಮವ್ರಿಗೆ ನೆಕ್ಸ್ಟ್ ಉಡಿ ತುಂಬಕ್ಕೆ ಬಾಳೆಹಣ್ಣು. ಇದೆಲ್ಲ ಸಪ್ರೇಟ್ ಸಪ್ರೇಟ್ ತೊಗೊಂಡಾರ, ಏನು ಮತ್ತು ಇದ್ರೊಂದು ಏನು ತೊಗೋಬಾರ್ದು. ಸೊ ಹಾಗಾಗಿ ಇದನ್ನು ಸಪ್ರೇಟಾಗಿ ಇಟ್ಟಿದ್ವಿ. ಸೊ ಇದ್ದ ವಿಡಿಯೋನ ನಾಳೆ ಕಂಟಿನ್ಯೂ ಆಗುತ್ತೆ, ಓಕೆನಾ? ಅಲ್ಲಿವರೆಗೂ ವೇಟ್ ಮಾಡಿರಿ. ಇದನ್ನೆಲ್ಲ ರೆಡಿ ಮಾಡ್ಕೋಬೇಕಾ ರೀ. ಅಜ್ಜ ಎಲ್ಲಿಗೆ ಹೋಗ್ಯಾನ? ಅಜ್ಜಿಗೆ ಫೋನ್ ಮಾಡ, ಇವನ್ನೆಲ್ಲ ರೆಡಿ ಮಾಡ್ತೀವಿ. ಅಜ್ಜ ರೆಡಿ ಮಾಡಂದ ಹೋಗ್ಬಿಟ್ಟ. ನನಗೇನೋ ಅಷ್ಟೊಂದು ಗೊತ್ತಾಗಂಗಿಲ್ಲ. ಕೆಲಸ ಸಾಕು ಬಾ. ಈಗ ನೋಡ್ ಮತ್ತೆ ಹಿಂಗೆ ಮಾಡ್ತೀನಿ ನೋಡಿ. ಅಜ್ಜ, ಓ ಹಾಲು ಕೊಡಕ್ ಬಂದ್ಯಾ? ಲೋ, ನಂಗೆ ಸಟ್ಟದಾಗ ತೊಗೊಂಬರ್ಬೇಕಿಲ್ಲೋ, ಹಾಲು ಸಾಲಂಗಿಲ್ಲವು. ಹ್ಞೂ, ಸಾಕಂತ ಹಾಲು ಇವತ್ತು ಲಾಸ್ಟಾ? ಓಕೆ. ಓಯ್, ನೀ ಕೆಲಸ ಬಿಡು ಸಾಕು, 7 ಆಗಕ್ಕೆ ಬಂತು.
ಮತ್ತೆ ಎಷ್ಟೊತ್ತಾತಿಲ್ಲ? 2 ನಿಮಿಷನಾ? ಟೈಮ್ ಹಚ್ಚಲಾ? ಗೈಸ್, ಟೈಮ್ ಹಚ್ಚ್ರಿ ನೀವು. ಕಂಪ್ನಿಗಾದ್ರೆ ನೀ 5:30, 6 ಗಂಟೆ ಮುಗಿಸ್ತಿದ್ದೆ ಇಲ್ಲಿ ಹೇಳು. ಹ್ಞೂ, ಮತ್ತು ಇಲ್ಲಿ ಬರೋಣ ನಿನಗೆ ಹೆಂಡ್ತಿ ಬೇಡ, ಯಾರು ಬೇಡ ನಿಂಗೆ. ಎಲ್ಲ ನಾಟಕ. ಫುಲ್ ಬ್ಯುಸಿ ಇದ್ದರ ದಿನಸ್ ಮಾಡ್ತಾನೆ ಇಲ್ಲಿ ಈಗ. ನಾಳೆ ಗಡ್ಡಿ ಗದ್ದೆಮ್ಮಗೆ ಹೋಗ್ಬೇಕಾ, ಅದಕ್ಕೆ ಇಟ್ಟಿ ನಾವು ನಂಗತ್ತರ ಬರವಲ್ ನೋಡ್ ನಮ್ಮ ಅಜ್ಜ. ನಮ್ಮ ಅಜ್ಜ ಬಂದ ನೋಡ್ರಿ. ಅವ ಹಂಗಸ್ತಾನ ನೋಡಿ ಯಜ್ಜ, ನಾ ಮಾತಾಡ್ದ ಹಂಗಸ್ತಾನ ನೋಡವ ಯಜ್ಜ. ಇಲ್ಲಿ ಯಾರು ಅನ್ನಂಗಿಲ್ಲ ನೋಡಂಗ, ಅದಕ್ಕೆ ಅಂತಾನ. ಯಜ್ಜೆ, ಇವನ್ನೆಲ್ಲ ಹೆಂಗ್ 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 ರೆಡಿ ಮಾಡ್ಬೇಕು ಇವನ್ನ?
ಇನ್ನೂ ಒಂದು ಬ್ಯಾಗ್ ಇಟ್ಕೊ ನೀನು. ಅಲ್ಲಿ ಹೋಗಿ ಒಂದು ಪರತ್ತು ಅಲ್ಲಿ ಇಟ್ಕೊ, ಅಲ್ಲಿ ಮಗ್ಗಲ ಮುಂದೆ ಮನೆಗಲ್ಲಿ.
ಇವ್ನ ಹಿಂಗ ಒಯ್ದ್ ಬಿಡಮ್ಮ ಗರ.
ಹಾಂ.
ಹಿಂಗ ಒಯ್ದ್ ಬಿಡಮ್ಮ.
ಹ್ಞೂ, ಒಯ್ದು ಅಲ್ಲಿ ಹೋಗಿ ಕಸ. ಅಲ್ಲಿ ಮನೆ ಮುಂದೆ ಒಂದು ಪರತ್ ಇಸ್ಕೊಳ್ಳಿ ಅಲ್ಲಿ.
ನೀ ಬರಲ್ಲ?
ಹಾಂ.
ನೀ ಬರಲ್ಲ?
ಬರ್ತೇನೆ.
ಏ, ನೀ ಬರ್ಬೇಕ ಯಜ್ಜ, ಇಲ್ಲಿ ಬಾ ಇಲ್ಲಿ.
ಕುಡಿದ್ರೆ ಹೆಂಗ್ ಬರ?
ಕುಡಿಲ್ ಬಿಡು, ರೊಕ್ಕದ ಅಲ್ಲಿಜ್ಜ.
ಹಾಕಿಲ್ಲ.
ತೋರ್ಸ್ಯಾನ.
ರೊಕ್ಕ ಅಂತ ಉದ್ರಕತ್ ಬಿಡ ಈಗ.
ರೊಕ್ಕ ಎಲ್ಲದ ಅಂತ.
ಉದ್ರಕತ್ ಬಿಡ ಈಗ ರೊಕ್ಕ.
ರೊಕ್ಕ ಉದ್ರಾಕತ್ತಾವ ಅಜ್ಜಿಗ. ದಿನ ಒಂದೊಂದ್ ಅರ್ಧ ಅರ್ಧ ನೈಂಟಿ ಅಲ್ಲಿಜ್ಜ. ನಿಂಗೆ ಅರ್ಧ ನೈಂಟಿಗೆ ಸಾಕುತ್ತ. ಇತ್ತಗ ಅರ್ಧ ನೈಂಟಿಗೆಲ್ಲ ಇತ್ತಗ ಒಂದ್ ಕಪ್ಪಿಗೆ ಸಾಕಾಗ್ಬಿಡ್ತ, ತಲೆ ಬಿಡ್ತಾರ. ಇತ್ತಗ ನಿನ್ ಮಗ್ಗ ಅತ್ತಗ ಒಂದ್ ಕಪ್ಪ ಸಾಕು, ಅಳಿಗಾಡಿ ಬಿಡ್ತಾನ. ಬಾಗ್ಲೆ ಅಲ್ಲ, ಬಾಗ್ಲಿ ಹಿಡ್ಕೊಂಡು ಗಾಡಿ ಹಿಡ್ಕೊಂಡು ಹೋಕ್ಕನ.
ನೀವು ಒಂದ್ಲ ಹಂಗೆ ಒಳಗೆ ಇದ್ದಿದ್ದಲ್ಲ ಒಂದ್ಲಾಗ. ಒಂದ್ಲಾಗ ಪಾಪ.
ತರಕಾರಿ ಇದಕ್ಕೆ ಹೋದ್ರೆ ಯಾರು ಬರ್ದು ಊಟ ಮಾಡಿ ಮುಖ ಅಂತ. ನಾನು ಮನಸ್ಸು ದೌಡು ನೀವು ಊಟ ಮಾಡಿ ಮುಖ ಅಂತ.
ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ.
ಬೆಳಿಗ್ಗೆನ ಜಲ್ದಿ ಫ್ರೆಶ್ ಅಪ್ ಆಗಿ ಇನ್ನೇನು ಗಡ್ಡಿ ಗದ್ದೆಮ್ಮಗೆ ಹೊಂಟೀವಿ. ಬರ್ರಿ.
ನಾವ್ಯಾಕೆ ದೇವರಿಗೆ ಈ ಥರ ಸೀರೆ ಉಡ್ಸಿ ಉಡಿ ತುಂಬಾಕತ್ತೀವಪ್ಪ ಅಂತಂದ್ರೆ, ನಾವು ಸ್ವಲ್ಪ ಹರಕೆ ಇತ್ತ ನಮ್ದು. ಏನಪ್ಪ ಅಂತಂದ್ರೆ ಹರಕೆ ಅಂದ್ರೆ, ನಮ್ಮ ಮನೆಯವ್ರ ಕೆಲಸಕ್ಕೋಸ್ಕರ ನಾವು ಸ್ವಲ್ಪ ಕಾಯಿ ಕಟ್ಟೋಗಿದ್ವಿ. ಸೊ ಹಾಗಾಗಿ ನಮ್ದು ಹರಕೆ ಈಡೇರೈತಿ. ಹಾಗಾಗಿ ನಾವು ಕೂಡ ಉಡಿ ತುಂಬ ಕಾರ್ಯಕ್ರಮನ ಇವತ್ತೇ ಇಟ್ಕೊಂಡಿದ್ವಿ. ಸೊ ಇವತ್ತು ಮಂಗಳವಾರ ಅಲ್ಲ, ಅಮ್ಮನವರು ವಾರ ಅಂದ್ಕೊಂಡು ಇವತ್ತನೇ ನಾವು ಮುಗಿಸ್ಕೊಂಡ್ವಿ. ಆ್ಯಂಡ್ ದೇವರ ಆಶೀರ್ವಾದ ನೀವು ಪಡ್ಕೊಳ್ಳಿ. ಗಡ್ಡಿ ಗದ್ದೆಮ್ಮಂದ ಅಮಾವಾಸ್ಯೆಗೆ ಎಲ್ಲರೂ ಬರ್ತಿರ್ತೀರ, ಸಿಕ್ಕಾಪಟ್ಟೆ ರಶ್ ಇರ್ತೈತಿ. ಕ್ಲಿಯರಾಗಿ ನಿಮ್ಗೆ ತೋರ್ಸಾಕತ್ತೀನಿ.
नन्दितमेदिनि विश्वविनोदिनि।
ಹೇಳಿದ್ನಲ್ಲ, ಒಂದು ಹರಕೆ ಇತ್ತು, ಕಾಯಿ ಕಟ್ಟಿದ್ವಿ ಅಂತ. ಸೊ ಹಾಗಾಗಿ ಒಂದು ಕಾಯಿನ ಇಲ್ಲೇ ಕಟ್ಟಿರೋದನ್ನು ನಾವು ಬಿಚ್ಚಿ ಹೊಡ್ಸ್ಕೋಬೇಕಾಕೈತಿ. ನೀವು ನೋಡ್ತಿರ್ಬೋದು, ಪ್ರತಿಯೊಂದು ಕೂಡ ಅಷ್ಟು ಕಟ್ಟುನಿಟ್ಟಾಗಿಯೇ ಇಲ್ಲಿ ಮಾಡ್ತಾರೆ. ಭಾಳ ಚಂದ, ಪೂಜೆನೂ ಕೂಡ ಅಷ್ಟೇ ಚಂದ ಮಾಡ್ತಾರೆ. ಆ್ಯಂಡ್ ನೀವು ನೋಡ್ತಿರ್ಬೋದು, ನಾವು ಕಾಯಿ ಬಿಚ್ಕೊಂಡ್ವಿ. ನಮ್ಮದೇ ಆದ ಯಾವುದಾದ್ರೂ ಆಗಿರ್ಬೋದು, ನಮ್ಮದು ಹರಕೆ ಈಡೇರಿದ ಮೇಲೆ ಕಾಯಿನ ಬಿಚ್ಚಿಸ್ಕೊಂಡು ಎರಡು ಕಾಯಿನ ಹೊಡ್ಸ್ಕೊತೀವಿ. ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಆ್ಯಂಡ್ ಆ ತಾಯಿ ಚಾಮುಂಡೇಶ್ವರಿ ಗಡ್ಡಿ ಗದ್ದೆಮ್ಮ ನಿಮ್ಗೆ ಒಳ್ಳೇದು ಮಾಡಲಿ. ಆ್ಯಂಡ್ ಅಮಾವಾಸ್ಯೆಗೆ ನೀವು ಕೂಡ ಬರ್ತಿರ್ತೀರ ಆಲ್ಮೋಸ್ಟ್ ಜನ. ಸೊ ಗಡ್ಡಿ ಗದ್ದೆಮ್ಮ ಕಾಣಿಸ್ದೆ ಹಾಗೆ ಹೋಗ್ತಿರ್ತೀರ ಕೆಲವೊಬ್ಬರು. ಸೊ ಕ್ಲಿಯರಾಗಿ ನಿಮಗೂ ಕೂಡ ತೋರಿಸಿದ್ದೀನಿ. ಆ್ಯಂಡ್ ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. And thank you so much. Bye bye.